ತುಂಬ ಅನ್ಯಾಯ ಸರ್. ಒಂದು ಅನ್ಸುತ್ತೆ ನಮ್ಗೆಲ್ಲರೂ ಕೂಡ, ಏನು ಕಾನೂನು ಇಷ್ಟೊಂದು ಬಿಗಿ ಮಾಡ್ತಾ ಇದಾರಲ್ಲ ಸರ್ಕಾರಗಳು ಅಂತ ಅನಿಸುತ್ತೆ. ನೋಡಿ, ಅವನೊಬ್ಬ ಡ್ರೈವರ್ ಅಲ್ಲಿ ಒಳಗಡೆ ಮಲ್ಕೊಂಡಿದ್ದಾನೆ ಟ್ರಕ್ಕರಲ್ಲಿ, ಸಹಾಯಕನಿಗೆ ಸ್ಟೇರಿಂಗ್ ಕೊಟ್ಟು ಕೊಟ್ಟಂಥ ಪ್ರತಿಫಲ ಇವತ್ತು ಅಲ್ಲಿ ಬೀದಿಲಿ ಹೋಗ್ತಾರಂತ ಎಲ್ಲ ಯುವಕರು, ಇಂಜಿನಿಯರಿಂಗ್ ಕಾಲೇಜ್ ಗ್ರಾಜ್ಯುಯೇಟ್ಸ್ಗಳು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾಗಿ ಕಾನೂನು ಬಿಗಿ ಮಾಡಬೇಕು. ಇಂತಹ ತಪ್ಪು ಮಾಡಿದಂಥವ್ರಿಗೆ ಜೀವನ ಪರ್ಯಂತ ಅವರ ಲೈಸೆನ್ಸು ಕೂಡ ಕಿತ್ತಾಕಬೇಕು. ಮತ್ತು ಕಾನೂನು ಪ್ರಕಾರ ಬೇರೆ ಬೇರೆ ಶಿಕ್ಷೆಗಳೇನಿದೆ ಅದಕ್ಕೆ ಒಳಪಡಿಸ್ಬೇಕು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸರ್ಕಾರಕ್ಕೆ ಈ ಒತ್ತಾಯ ಮಾಡ್ತೇನೆ, ಆದಷ್ಟು ಬೇಗ ಸರ್ಕಾರ ಸ್ಪಂದನೆ ಮಾಡಿ ಆ ದುಃಖಿತ ಕುಟುಂಬಗಳಿಗೆ, ಆ ಯುವಕರು ನಾಳೆ ಪ್ರಪಂಚದಲ್ಲಿ ಏನೇನಾಗಿ ಬೆಳೀತಿ ಬೆಳೆಯುವಂಥ ಒಂದು ಅವಕಾಶಗಳಿತ್ತು, ಅದು ಕಳ್ಕೊಂಡಾಗಿದೆ. ಎಲ್ಲ ವಿದ್ಯಾವಂತರಿದ್ದಾರೆ. ಒಂದು ಹೆಚ್ಚಿನ ಒಂದು ಪರಿಹಾರ ಕೊಟ್ಟು ಅವರ ಒಂದು ಬ ತಂದೆ ತಾಯಂದಿರಿಗೆ ಒಂದು ಮುಂದಿನ ಒಂದು ಬೆಳಕನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಒತ್ತಾಯನ ಮಾಡ್ತೇವೆ. ಯಾವುದಕ್ಕೂ ಸಾಲಲ್ಲ ಸರ್, ಕಮ್ಮಿ ಅಂದರೂ ಕೂಡ ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ಈ ಥರ ಕಷ್ಟದ ಸಂದರ್ಭದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಆದರೂ ಕೂಡ ಒಂದು ಕುಟುಂಬಕ್ಕೆ ಕೊಟ್ಟರೆ ಅದೊಂದು ಫಿಕ್ಸೆಡ್ ಡೆಪಾಸಿಟ್ ಇಟ್ಕೊಂಡು ಅದೇನೋ ಒಂದು ಜೀವನ ನಡೆಸೋಕೆ ಅನುಕೂಲ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ.